ಹಾವೇರಿ ಜಿಲ್ಲೆಯಲ್ಲಿ ರಾಜಾರೋಷವಾಗಿ ಇಸ್ಪೀಟ್ ದಂಧೆ ನಡೀತಾ ಇದೆ. ಕಂತೆ ಕಂತೆ ಹಣ ಇಟ್ಟು ಬೀದಿಯಲ್ಲಿ ಅಂದರ್ ಬಾಹರ್ ಆಡ್ತಿದ್ದಾರೆ. ಹಾವೇರಿ ಜಿಲ್ಲೆಯಲ್ಲಿ ರಾಜಾರೋಷವಾಗಿ ಇಸ್ಪೀಟ್ ದಂಧೆ ನಡೀತಾ ಇದೆ. ಕಂತೆ ಕಂತೆ ಹಣ ಇಟ್ಟು ಬೀದಿಯಲ್ಲಿ ಅಂದರ್ ಬಾಹರ್ ಆಡ್ತಿದ್ದಾರೆ. ಹಾವೇರಿ ಜಿಲ್ಲೆಯ 8 ತಾಲೂಕಿನಲ್ಲಿ ಈ ಒಂದು ಅಂದರ್ ಬಾಹರ್ ದಂಧೆ ನಡೀತಾ ಇರುವಂಥದ್ದು. ಆದರೂ ಕೂಡ ಹಾವೇರಿ ಜಿಲ್ಲಾ ಪೊಲೀಸ್ ಇಲಾಖೆ ಮಾತ್ರ ಕಣ್ಣು ಮುಚ್ಚಿ ಕುಳಿತುಕೊಂಡಿದೆ. ಸಾರ್ವಜನಿಕರಿಗೆ ನಿತ್ಯವೂ ಈ ಇಸ್ಪೀಟ್ ಆಟಗಾರರಿಂದ ತೊಂದರೆ ಆಗ್ತಾ ಇದೆ. ಊರಾಚೆ ಕೃಷಿ ಜಮೀನು ಹಾಗೂ ಪಾಳು ಬಿದ್ದ ಕಟ್ಟಡವೇ ಇವರಿಗೆ ಅಡ್ಡ ಆಗಿದೆ. ಹೊಲದಲ್ಲಿ ಟೆಂಟ್ ಹಾಕಿ ಆಟ ಆಡ್ತಿದೆ ಈ ಒಂದು ಇಸ್ಪೀಟ್ ಗ್ಯಾಂಗ್. ಕಂತೆ ಕಂತೆ ಹಣ ಇಟ್ಟು ಬೀದಿಯಲ್ಲೇ ಈ ರೀತಿ ಅಂದರ್ ಬಾಹರ್ ಆಡ್ತಿದ್ದಾರೆ. ಆದರೂ ಕೂಡ ಪೊಲೀಸ್ ಇಲಾಖೆ ಮಾತ್ರ ಕಣ್ಮುಚ್ಕೊಂಡು ಕುಳಿತಿದೆ. ಸಾರ್ವಜನಿಕರಿಗೆ ನಿತ್ಯವೂ ಈ ಇಸ್ಪೀಟ್ ಆಟಗಾರರಿಂದ ತೊಂದರೆ ಆಗ್ತಾ ಇದೆ. ಊರಾಚೆ ಕೃಷಿ ಜಮೀನು ಹಾಗೂ ಪಾಳು ಬಿದ್ದ ಕಟ್ಟಡದಲ್ಲಿ ಈ ರೀತಿ ಇಸ್ಪೀಟ್ ಆಡ್ತಿದ್ದಾರೆ. ರೈತರು ತಮ್ಮ ಪರಿವಾರವನ್ನ ಕೃಷಿ ಜಮೀನಿಗೆ ಕರೆದುಕೊಂಡು ಹೋಗೋದಕ್ಕೆ ಪರದಾಡ್ತಿದ್ದಾರೆ. ಹಾವೇರಿ ಜಿಲ್ಲೆಯ 8 ತಾಲೂಕಿನಲ್ಲಿ ಅಂದರ್ ಬಾಹರ್ ದಂಧೆ ಬಲು ಜೋರಾಗಿ ನಡೀತಾ ಇದೆ. ಇನ್ನು ಶಾಸಕರ ಆಪ್ತರೇ ಇಸ್ಪೀಟ್ ದಂಧೆಗೆ ಇಳಿದ್ರಾ ಎನ್ನುವಂಥ ಅನುಮಾನ ಕೂಡ ಜನರಲ್ಲಿ ಮೂಡ್ತಾ ಇದೆ.
ಉತ್ತರ ಕರ್ನಾಟಕದ ಹೆಬ್ಬಾಗಿಲು, ಏಲಕ್ಕಿ ನಾಡು ಎಂಬ ಹೆಸರು ಪಡೆದಂಥ ಸರ್ವಜ್ಞನ ನಾಡು ಮತ್ತು ಸಾಹಿತಿಗಳ ಬೀಡಾದಂಥ ನಗರದಲ್ಲಿ ಇವತ್ತು ಹಾವೇರಿ ಜಿಲ್ಲಾದ್ಯಂತ ಅಕ್ರಮ ಚಟುವಟಿಕೆಗಳು ತಾಂಡವಾಡ್ತಾ ಇದೆ. ಇದರಿಂದ ಇವತ್ತು ಹೊಲ ಗದ್ದೆಗಳಲ್ಲಿ ಅಡ್ಡಗಳನ್ನು ಮಾಡ್ಕೊಂಡಾರ. ಆ ಪಾಳು ಬಿದ್ದ ಗೋಡೌನ್ಗಳಲ್ಲಿ ಅಡ್ಡ ಮಾಡ್ಕೊಂಡು ಇವತ್ತು ಕೃಷಿ ಮಾಡಲಿಕ್ಕೆ ಹೋಗಲಿಕ್ಕೆ ಈಗ ಹೆಣ್ಮಕ್ಳು ಕರ್ಕೊಂಡು ಹೋಗೋದು ದೊಡ್ಡ ಫಜೀತಿಯಾಗಿದೆ, ಪರಿತಪಿಸಬೇಕಾಗಿದೆ. ಯಾಕಪ್ಪ ಅಂತಂದರೆ ನೂರಾರು ಜನ ಇರ್ತಾರೆ, ಅಲ್ಲಿ ಅವ್ರು ಸೋತಿರ್ತಾರೆ. ನಾಳೆ ಏನಾರ ಅನಾಹುತ ಆದರೆ ಇದಕ್ಕೆಲ್ಲ ಯಾರು ಹೊಣೆಗಾರರು? ಕೂಡಲೇ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕು. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ದೊಡ್ಡ ಹೋರಾಟವನ್ನು 16/10/2025ರಂದು SP ಕಚೇರಿ ಮುಂದೆ ಹೋರಾಟ ಮಾಡ್ತೇವೆ ಅಂತ ಹೇಳಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕೊಟ್ಟರೂ ಕೂಡ ಯಾವುದೇ ರೀತಿಯಾದಂಥ ಕೆಲಸ ಆಗ್ತಾ ಇಲ್ಲ. ದಯಮಾಡಿ ಇದರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ತಾವುಗಳು ಕ್ರಮ ಕೈಗೊಳ್ಳದೆ ಹೋದರೆ ಇದರಲ್ಲಿ ತಾವು ಕೂಡ ಶಾಮೀಲಾಗಿರಿ. ನಮ್ಮ ಹಾವೇರಿ ಜಿಲ್ಲೆಗೆ ನೀವು ಯೋಗ್ಯರಲ್ಲ ಅನ್ನೋ ಮಾತನ್ನು ಈ ಮೂಲಕ ಹೇಳಲಿಕ್ಕೆ ಇಚ್ಛೆ.
ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ MD Hanagi. Hanagi, ಇನ್ನು ಇಷ್ಟು ರಾಜಾರೋಷವಾಗಿ ಇಸ್ಪೀಟ್ ಆಡೋದಕ್ಕೆ ಇವರಿಗೆ ಧೈರ್ಯ ಹೇಗೆ ಬಂತು ಅಂತ ಅಂದ್ರೆ ಇವರಿಗೆ ಕಾನೂನಿನ ಭಯ ಇಲ್ವಾ ಹೇಗೆ?
ಎಸ್ ಸಿಂಚನ, ಹಾವೇರಿ ಜಿಲ್ಲೆ ಅಂದ್ರೆ ಉತ್ತರ ಕರ್ನಾಟಕದ ಹೆಬ್ಬಾಗಿಲಾದಂತಹ ಇಡೀ ಹಾವೇರಿ ಜಿಲ್ಲೆಯಲ್ಲಿರ್ತಕ್ಕಂತಹ 8 ತಾಲೂಕುಗಳಲ್ಲಿ ಅಂದರ್ ಬಹರ್ ಆಟ ಬಲು ಜೋರಾಗಿದೆ. ಜೊತೆಗೆ ಮಟ್ಕ ಆಗಿರ್ಬೋದು, ಜೂಜ್ ಆಗಿರ್ಬೋದು, ಎಲ್ಲವೂ ಸಹ ಅಂದ್ರೆ ಅಕ್ರಮ ಚಟುವಟಿಕೆಗಳಲ್ಲಿ ಹಾವೇರಿ ಜಿಲ್ಲೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ ಅನ್ನುವಂತ ಯಕ್ಷ ಪ್ರಶ್ನೆ ಈಗ ಜನರಲ್ಲಿ ಮೂಡ್ತಕ್ಕಂಥದ್ದು. ಪ್ರಮುಖವಾಗಿ ನಾವು ದೃಶ್ಯಾವಳಿಗಳಲ್ಲಿ ಸಹ ನೋಡ್ತಾ ಇದ್ದೇವೆ. ಯಾವುದೋ ದೇಗುಲದ ಈ ಹಣ ಏನಂದ್ರೆ ಯಾವುದೇ ದೇಗುಲದ ಹಣ ಅಲ್ಲ, ಜೊತೆಗೆ ಇಷ್ಟು ಕಂತೆ ಕಂತೆಯಾಗಿ ಇವರೇನು ಬಿಸ್ನೆಸ್ ಮೀನ್ಗಳ ಅನ್ನುವಂತ ಹೆಚ್ಚು ಪ್ರಶ್ನೆ ಈಗ ಜನಸಾಮಾನ್ಯರಲ್ಲಿ ಕಾಡ್ತಾ ಇರುವಂತದ್ದು. ಅಂದ್ರೆ ರಾಜಾರೋಷವಾಗಿ ಲಕ್ಷಾಂತರ ರೂಪಾಯಿ ಅಂದ್ರೆ ದಿನಕ್ಕೆ 2ರಿಂದ 3 ಕೋಟಿ ರೂಪಾಯಿ ಏನಂದ್ರೆ ಜೂಜಿನ ವ್ಯವಹಾರವೇ ಆಗುತ್ತೆ ಅನ್ನುವಂತ ರೀತಿಯಲ್ಲಿ ಜನರು ಸಹ ಏನಂದ್ರೆ ಆರೋಪವನ್ನ ಮಾಡ್ತಿರುವಂತದ್ದು. ಜೊತೆಗೆ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಏನಂದ್ರೆ ಪತ್ರದ ಮೂಲಕ ಏನಂದ್ರೆ ಮಾಹಿತಿ ಕೊಟ್ಟರು. ಜೊತೆಗೆ ಆ ಒಂದು ಅಕ್ರಮ ಚಟುವಟಿಕೆಗಳಲ್ಲಿ ಕಡಿವಾಣ ಹಾಕ್ಬೇಕು ಅಂತ ಹೇಳ್ಬಿಟ್ಟು ಪೊಲೀಸ್ ಇಲಾಖೆಗೆ ಆಗಿರ್ಬೋದು, ಜಿಲ್ಲಾಡಳಿತಕ್ಕಾಗಿರ್ಬೋದು, ಎಲ್ಲರೂ ಸಹ ಏನಂದ್ರೆ ಜನಸಾಮಾನ್ಯರು ಅಕ್ಕಪಕ್ಕದಲ್ಲಿ ಅಂದ್ರೆ ಆಸುಪಾಸಿನಲ್ಲಿರ್ತಕ್ಕಂಥ ಕೃಷಿ ಜಮೀನಿನಲ್ಲಿ ಇವ್ರು ಏನಂದ್ರೆ ಅಡ್ಡ ಮಾಡ್ಕೊಳ್ತಾ ಇದ್ದಾರೆ. ಪ್ರಮುಖವಾಗಿ ಏನಂದ್ರೆ ಊರಾಚೆ ಇರತಕ್ಕಂತಹ ಏನು ಗುಡಾವಣೆ ಇರಬಹುದು, ಜೊತೆಗೆ ಊರಾಚೆ ಇರತಕ್ಕಂತಹ ಯಾವ ನಿರ್ಜಲ ಪ್ರದೇಶವಿರತಕ್ಕಂತಹ ಜಮೀನುಗಳಲ್ಲಿ ಏನಂದ್ರೆ ಇವರು ತಮ್ಮ ತಾಡ್ಪತ್ರೆಯ ಮೂಲಕ ಟೆಂಟ್ ಅನ್ನ ಹಾಕ್ತಾರೆ. ಆ ಟೆಂಟ್ ಅನ್ನ ಹಾಕಿದಂತಹ ಸಂದರ್ಭದಲ್ಲಿ ನೂರಾರು ಜನರು ಏನಂದ್ರೆ ಕಂತೆ ಕಂತೆ ಹಣ ತೆಗೆದುಕೊಂಡು ಹೋಗಿ ಅಲ್ಲಿ ಅಕ್ರಮವಾಗಿ ಏನಂದ್ರೆ ಜೂಜನ್ನ ಆಡ್ತಾರೆ. ಆ ಸಂದರ್ಭದಲ್ಲಿ ಕೃಷಿ ಜಮೀನಿನಲ್ಲಿ ಹೊರತಕ್ಕಂತ ರೈತ ಅಂದ್ರೆ ಮಹಿಳಾ ರೈತರನ್ನ ಕರೆದುಕೊಂಡು ಹೋಗ್ಬೇಕಂತ ಸಂದರ್ಭದಲ್ಲಿ ಏನಂದ್ರೆ ಕೃಷಿ ಜಮೀನಲ್ಲೇ ಅವಲಂಬಿಸುವಂತಕ್ಕಂಥ ರೈತರು ಸಹ ಏನಂದ್ರೆ ಪರಿತಪ್ಪಿಸುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಜೊತೆಗೆ ಸಂಬಂಧಪಟ್ಟಂತಹ ಪೊಲೀಸ್ ಆಡಳಿತಕ್ಕೆ ಸಹ ಏನಂದ್ರೆ ಅಲ್ಲಿರ್ತಕ್ಕಂಥ ಜನರು ಏನಂದ್ರೆ ಮನವಿ ಮಾಡಿದ್ರು ಅವರು ಸಹ ಸ್ಪಂದಿಸ್ತಾ ಇಲ್ಲ ಅನ್ನುವಂತ ರೀತಿಯಲ್ಲಿ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಪ್ರಮುಖವಾಗಿ ಜನರಲ್ಲಿ ಕಾಡ್ತಿರುವಂತ ಪ್ರಶ್ನೆ, ಇದರಲ್ಲಿ ಏನಾದ್ರು ಪೊಲೀಸ್ ಅಧಿಕಾರಿಗಳು ಏನಾದ್ರು ಅವ್ರ ಬಳಿ ಶಾಮೀಲ್ ಆಗಿದ್ದಾರೆ ಅನ್ನುವಂತ ಪ್ರಶ್ನೆ ಸಹ ಏನಂದ್ರೆ ಈಗ ಜನಸಾಮಾನ್ಯರು ಎತ್ತ ಇಟ್ಟಿರ್ತಕ್ಕಂಥದ್ದು. ಜೊತೆಗೆ ಯಾಕೆ ನಾವು ಸುಮಾರು ಬಾರಿ ಪತ್ರದ ಮೂಲಕ ಮನವಿ ಮಾಡಿದ್ರು ಯಾಕೆ ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ, ಕಣ್ಮುಚ್ಚಿ ಅಧಿಕಾರಿಗಳು ಯಾಕೆ ಕುಳಿತುಕೊಳ್ತಾ ಇದ್ದಾರೆ? ಅದೇ ರೀತಿಯಾಗಿ ಎಗ್ಗಿಲ್ಲದೆ ಈ ಇಸ್ಪೇಟ್ ದಂಧೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಜೊತೆಗೆ ಇವರು ಇಸ್ಪೇಟ್ ಆಡಿಸೋರು ಏನಾದ್ರು ಶಾಸಕರ ಆಪ್ತ ವಲಯದವರ ಅನ್ನುವಂತ ರೀತಿಯಲ್ಲಿ ಜನರು ಏನಂದ್ರೆ ಈಗ ಪ್ರಶ್ನೆ ಮಾಡ್ತಾ ಇದ್ದಾರೆ. ಜನರಿಗೆ ಏನಂದ್ರೆ ದಿನದಿಂದ ದಿನಕ್ಕೆ ಅನುಮಾನ ಹುಟ್ಟಾಗ್ತಾ ಇದೆ. ಪ್ರಮುಖವಾಗಿ ಇಷ್ಟು ಲಕ್ಷ ಲಕ್ಷ ಗಟ್ಟಲೆ ಕಂತೆ ಕಂತೆ ಹಣವನ್ನ ಇಟ್ಟುಕೊಂಡು ಜೂಜನ್ನ ಆಡ್ತಾ ಇದ್ದಾರೆ ಅಂದ್ರೆ ಇವ್ರಿಗೆ ಹಿಂದೆ ಬೆಂಗಾವಲಾಗಿ ಯಾರಿದ್ದಾರೆ, ಅಧಿಕಾರಿಗಳಿದ್ದಾರಾ, ಶಾಸಕರಿದ್ದಾರಾ ಅನ್ನುವಂತ ರೀತಿಯಲ್ಲಿ ಜನರಿಗೂ ಸಹ ಏನಂದ್ರೆ ಒಂದು ಯಕ್ಷ ಪ್ರಶ್ನೆ ಕಾಡ್ತಿರುವಂತದ್ದು. ಜೊತೆಗೆ ಅಧಿಕಾರಿಗಳಿಗೆ ಹೋಗಿ ನಾವು ಮನವಿ ಮಾಡಿದ್ರು ಯಾಕೆ ಇನ್ನೂ ಸಹ ಕ್ರಮ ಕೈಗೊಳ್ತಾ ಇಲ್ಲ, ಇವ್ರಿಗೆ ಏನಾದ್ರೂ ಹಣದ ಆವಿಷಗಳೇನಾದ್ರೂ ಆಡಿಸ್ತಕ್ಕಂಥ ವ್ಯಕ್ತಿಗಳೇನಾದ್ರೂ ಕೊಡ್ತಾ ಇದ್ದಾರಾ ಅನ್ನುವಂಥ ರೀತಿಯಲ್ಲಿ ಎಲ್ಲ ರೀತಿಯಾದಂತಹ ಪ್ರಶ್ನೆಗಳು ಈಗ ಜನಸಾಮಾನ್ಯರಲ್ಲಿ ಉದ್ಭವವಾಗ್ತಾ ಇದೆ. ಜೊತೆಗೆ ಇನ್ನೂ ಸಂಬಂಧಪಟ್ಟಂತಹ ಅಧಿಕಾರಿಗಳು ಈ ಜೂಜ್ ಆಗಿರ್ಬೋದು, ಮಟ್ಕ ಆಗಿರ್ಬೋದು, ಎಲ್ಲದಕ್ಕೂ ಕಡಿವಾಣ ಹಾಕ್ತಾರೋ ಇಲ್ಲ ಅನ್ನೋದು ಸದ್ಯ ಇರತಕ್ಕಂಥ ಪ್ರಶ್ನೆ. ಮುಂದಿನ ದಿನಮಾನಗಳಲ್ಲಿ ಹಾಕದೇ ಇದ್ರೆ ಮತ್ತೆ ಇದು ಯಾವ ಅನಾಹುತವನ್ನ ಎಡೆ ಮಾಡಿ ಕೊಡುತ್ತೆ ಅನ್ನೋದು ಈಗ ಜನರಲ್ಲಿ ಪ್ರಶ್ನೆ ಹುಟ್ಟಿರುವಂತದ್ದು. Sinchana.
Okay, thank you MD Hanagi ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಆ ಕಟ್ಟ 30.